ಹಾಯ್, ಹಲೋ, ನಮಸ್ಕಾರ, welcome back to our YouTube channel. ನಾವಿವತ್ತು ಟ್ರಯಂಪ್ನ ಬ್ಯೂಟಿಫುಲ್ ಬೈಕ್ ಆದಂಥ ಸ್ಪೀಡ್ 400 ಒಂದು ರೋಡ್ಸ್ಟರ್ ಬೈಕ್ನ ರಿವ್ಯೂಗೆ ಬಂದಿದ್ದೀವಿ. ಸೊ ಅದ್ರ ಕಂಪ್ಲೀಟ್ ರಿವ್ಯೂ ತಿಳಿಸ್ಕೊಡ್ತಾ ಹೋಗ್ತೀನಿ. ತಿಳಿಸ್ಕೊಡೋಕ್ಕಿಂತ ಮುಂಚೆ ಯಾರೇ ಚಾನಲ್ ಹೊಸ್ತಾ ಬಂದಿರೋ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ನಾನು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಅಲ್ಲಿ ಹೋಗಿ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ರಿವ್ಯೂ ಸ್ಟಾರ್ಟ್ ಮಾಡೋಣ ಬನ್ನಿ. ವೀಕ್ಷಕರೇ, ನೀವೇನಾದರೂ 3ರಿಂದ 3.5 ಲಕ್ಷದ ಒಳಗಡೆ ಒಂದು ಅಫೋರ್ಡಬಲ್ ಬೈಕ್ನ ನೋಡ್ತಾ ಇದ್ದರೆ ಟ್ರಯಂಫ್ ಕಡೆಯಿಂದ one of the best bike Speed 400 roadster bike, ಅದ್ರದ್ದು ಕಂಪ್ಲೀಟ್ ರಿವ್ಯೂ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಸ್ಪೀಡ್ 400 ಇಂಜಿನ್ ಸ್ಪೆಸಿಫಿಕೇಷನ್ ನೋಡೋದಾದರೆ 398 cc liquid cooled single cylinder DOHC engine ಸಿಗುತ್ತೆ. ಸೊ ಇದರ ಮ್ಯಾಕ್ಸಿಮಮ್ ಪವರ್ ಬಂದು ನಿಮಗೆ 40 PS power ಬರುತ್ತೆ. ವಿತ್ ನಿಮಗೆ ಟಾರ್ಕ್ ಬಂದು 37.5 NM torque ಬರುತ್ತೆ. ಕಂಪ್ನಿ ಕಡೆಯಿಂದ ಕ್ಲೈಮ್ ಮಾಡಿರೋ ಮೈಲೇಜ್ ಬಂದು ನಿಮಗೆ 30 kmpl claim ಮಾಡಿದ್ದಾರೆ. ಬಟ್ ನಿಮಗೆ ಆನ್ ರೋಡು ನೀವು ಡ್ರೈವ್ ಮಾಡಬೇಕಾದ್ರೆ ಒಂದು 25, 26ವರೆಗೂ ನಿಮಗೆ ಮೈಲೇಜ್ ಸಿಗುತ್ತೆ ಅಂತ ಹೇಳ್ಬೋದು. ಓವರಾಲ್ ನಿಮಗೆ ಫ್ರಂಟ್ ಲುಕ್ ನೋಡೋದಾದ್ರೆ ಫ್ರಂಟಲ್ಲಿ ನಿಮಗೆ LED ಹೆಡ್ಲ್ಯಾಂಪ್ಗಳು ಬರುತ್ತೆ, ನೋಡ್ತಾ ಇರ್ಬೋದು. ನಿಮಗೆ LED headlamp with ನಿಮಗೆ LED indicator ಕೂಡ ಕೊಟ್ಟಿದ್ದಾರೆ. ಹಾಗೆ ನಿಮಗೆ DRL ಕೂಡ ಇಲ್ಲೇ ಹೆಡ್ಲೈಟಲ್ಲೇ ಬರುತ್ತೆ. ವಿತ್ ನಿಮ್ಗೆ ಟ್ರಯಂಪ್ ಲೋಗೋದು ಕೂಡ ಇಂಡಿಕೇಷನ್ ಆಗಿದೆ ಫ್ರಂಟ್ ಹೆಡ್ಲೈಟಲ್ಲಿ. ಹಾಗೆ ಫ್ರಂಟಲ್ಲಿ ನೀವು ನೋಡ್ತಾ ಇರ್ಬೋದು ಮಡ್ಗಾರ್ಡು ಯಾವ ರೀತಿ ಇದೆ ಅಂತ, ವಿತ್ ನಿಮಗೆ ಪೇಂಟೆಡ್ ಕಲರಲ್ಲಿ ಕೊಟ್ಟಿದ್ದಾರೆ. ಹಾಗೆ ಸಸ್ಪೆನ್ಷನ್ ಬರೋದಾದ್ರೆ ನಿಮಗೆ upside down USD fork ಬರುತ್ತೆ. ವಿತ್ ನಿಮಗೆ 130 mm travel ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಓವರಾಲ್ ನಿಮಗೆ ಫ್ರಂಟ್ ಡಿಸ್ಕ್ ಬರೋದಾದ್ರೆ ನಿಮಗೆ 320 mm disc ಬರುತ್ತೆ. ವಿತ್ ನಿಮ್ಗೆ ಡ್ಯುಯಲ್ ಚಾನಲ್ ABS ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು. ವಿತ್ ನಿಮಗೆ ಅಲೈ ವೀಲ್ ಬರುತ್ತೆ. ಅಲೈ ವೀಲಲ್ಲಿ ಟೈರ್ ಸೈಜ್ ನೋಡಿದ್ರೆ ನೀವು ಟೈರ್ ಸೈಜಲ್ಲಿ ನಿಮಗೆ 110/80/17 inch alloy wheel ಬರುತ್ತೆ ಫ್ರಂಟಲ್ಲಿ. ಸೊ ರೇಡಿಯೇಟರ್ ಪ್ಲೇಸ್ಮೆಂಟ್ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ವಿತ್ ನಿಮಗೆ ಇಲ್ಲೊಂದು ಡಿಸ್ಅಡ್ವಾಂಟೇಜ್ ಏನಂದರೆ ಕೂಲೆಂಟ್ ಪ್ಲೇಸ್ಮೆಂಟ್ ಬಂದು ನಿಮಗೆ ಡೌನ್ ಸೈಡ್ ಕೊಟ್ಟಿದ್ದಾರೆ. ಅದರಲ್ಲಿ ಏನಾಗುತ್ತೆ ಅಂದರೆ ನಿಮಗೆ ಹಂಪ್ಸ್ ಗಿಮ್ಸ್ ಎಲ್ಲ ಹೋಗ್ತಾ ಇರ್ಬೇಕಾದ್ರೆ ಟಚ್ ಆಗಿ ಡ್ಯಾಮೇಜು ಸ್ವಲ್ಪ ಜಾಸ್ತಿ ಆಗೋ, ನೀವೇನೇ ಸ್ಪೀಡ್ ಜಾಸ್ತಿ ಇದ್ದಾಗ ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬ ಇರುತ್ತೆ ಅಂತ ಹೇಳ್ಬೋದು. ಸೊ ಓವರಾಲ್ ಎಕ್ಸಾಸ್ಟ್ ನೋಡ್ತಾ ಇರ್ಬೋದು, ನಿಮಗೆ ಎಕ್ಸಾಸ್ಟು ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಎಕ್ಸಾಸ್ಟ್ ನೋಟ್ ಕೂಡ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಇದೆ ಅಂತ. ಸೊ ಸಖತ್ತಾಗಿ ಕೇಳಿಸ್ತಾ ಇದೆ ಅಂತ ಹೇಳ್ಬೋದು. ಸೊ ಡೀಸೆಂಟ್ ಏನಪ್ಪ, ನೀವು ಡ್ರೈವ್ ಮಾಡ್ಬೇಕಾದ್ರೆ ಆಗಲಿ ಎಲ್ಲ ಆಗಲಿ ನೀವು ಒಂದು ಪಾಪ್ ಪಾಪ್ ಥರ ಸೌಂಡ್ ಬರುತ್ತೆ, ಅದೆಲ್ಲ ಸಖತ್ತಾಗಿ ಕೇಳಿಸುತ್ತೆ ಅಂತ ಹೇಳ್ಬೋದು. ಸೊ ಓವರಾಲ್ ನಿಮಗೆ ಗ್ರೌಂಡ್ ಕ್ಲಿಯರೆನ್ಸ್ ನೋಡೋದಾದ್ರೆ 170 mm ground clearance ಬರುತ್ತೆ. ಹಾಗೆ ಫುಟ್ ರೆಸ್ಟು ಅಷ್ಟೇ ನಿಮಗೆ ಇದು ಸಾಫ್ಟ್ ಟಚ್ ಕೂಡ ಕೊಟ್ಟಿದ್ದಾರೆ. ಹಾಗೆ ಬ್ರೇಕ್ ಎಲ್ಲ ಪ್ಯಾಡದೆಲ್ಲ ಅಲ್ಯೂಮಿನಿಯಮಲ್ಲಿ ಕೊಟ್ಟಿದ್ದಾರೆ. ಇವೆಲ್ಲ ಒಳ್ಳೆ ಸಖತ್ತಾಗಿದೆ ಅಂತ ಹೇಳ್ಬೋದು. ವಿತ್ ನಿಮಗೆ ಟ್ಯಾಂಕ್ ನೋಡೋದಾದ್ರೆ ಫ್ಯೂಲ್ ಟ್ಯಾಂಕ್ ಬಂದು ನಿಮಗೆ 13 litres of fuel tank ಬರುತ್ತೆ. ವಿತ್ ನಿಮಗೆ ಇದು yellow with white mixed colour ಬಂದಿರೋದ್ರಿಂದ ಲುಕ್ಸು ಅಷ್ಟೇ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ವಿತ್ ನಿಮಗೆ ಸೈಡಲ್ಲಿ ಬರೋದಾದ್ರೆ ಪಿಯಾನೋ ಬ್ಲ್ಯಾಕ್ ಫಿನಿಷಲ್ಲಿ ಕೊಟ್ಟಿದ್ದಾರೆ. ವಿತ್ ಸ್ಪೀಡ್ 400 ಆ ಲೋಗೋ ಕೂಡ ಬರುತ್ತೆ ಅಂತ ಹೇಳ್ಬೋದು. ಓವರಾಲ್ ನಿಮಗೆ ಸೀಟ್ ಹೈಟ್ ನೋಡಿದ್ರೆ 800 mm seat height ಬರುತ್ತೆ. ಸೊ ಆರಾಮಾಗಿ ನಾನು 5'9", 5'10 ಇದ್ದೀನಿ. ಸೊ ಫ್ಲ್ಯಾಟ್ ಫುಟ್ ಮಾಡ್ಕೋಬೋದು. ಹಾಗೆ ಸೀಟಿಂಗ್ ಪೋಸ್ಚರ್ ನೋಡಿದ್ರೆ ನೀ ಬೆಂಡ್ ಪೋಸ್ಚರು ಅಷ್ಟೇ ನಿಮಗೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ವಿತ್ ಹ್ಯಾಂಡಲ್ ಬಾರು ಅಷ್ಟೇ ನಿಮಗೆ ಈಸಿಯಾಗಿ ಸಿಗುತ್ತೆ. ಸೊ ರೈಡಿಂಗ್ ಪೋಸ್ಚರ್ ಅಷ್ಟೇ ತುಂಬ ಅಗ್ರೆಸಿವ್ ಆಗಿದೆ. ಸೊ ನೀವು ರೈಡ್ ಮಾಡಬೇಕಾಗಲಿ, ಏನೇ ಮಾಡಬೇಕಾಗಲಿ ಆರಾಮಾಗಿ ಡ್ರೈವ್ ಮಾಡ್ಕೋಬೋದು. ಸೊ ಅದೆಲ್ಲ ನಿಮಗೆ ತುಂಬ ಈಸಿ ರೀಚಬಲ್ ಅಂತ ಹೇಳ್ಬೋದು. ಸೊ ಹಾಗೆ ಓವರಾಲ್ ನಿಮಗೆ ರಿಯರ್ ಸೈಡ್ ಬರೋದಾರೆ, ರಿಯರ್ ಸೈಡ್ ನಿಮಗೆ LED tail lamp ಬರುತ್ತೆ. ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಬಂದಿದೆ ಅಂತ. ಹಾಗೆ ವಿತ್ ನಿಮಗೆ ಇಂಡಿಕೇಟರ್ ಕೂಡ LED ಬರುತ್ತೆ. ಹಾಗೆ ನಂಬರ್ ಪ್ಲೇಸ್ಮೆಂಟ್ ಕೂಡ ರಿಯರ್ ಕೊಟ್ಟಿದ್ದಾರೆ. ವಿತ್ ನಿಮಗೆ ರಿಯರ್ ಸಸ್ಪೆನ್ಷನ್ ಬರೋದಾರೆ 120 mm rear travel suspension travel ಬರುತ್ತೆ. ಹಾಗೆ ನಿಮಗೆ ಪ್ರಿಲೋಡ್ ಅಡ್ಜಸ್ಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ, ಮೋನೋ ಸಸ್ಪೆನ್ಷನು. ವಿತ್ ನಿಮಗೆ ರಿಯರ್ ಟೈರ್ ಸೈಜ್ ನೋಡೋದಾದ್ರೆ ರಿಯರ್ ಟೈರ್ ಸೈಡ್ ಬಂದು ನಿಮಗೆ 150 mm by 70 by 17 inch alloy wheel ಬರುತ್ತೆ. ಸೊ ನೋಡ್ತಾ ಇರ್ಬೋದು, ನಿಮಗೆ ನಾರ್ಮಲ್ ಅಲಾಯ್ ವೀಲ್ ಕೊಟ್ಟಿದ್ದಾರೆ. ಹಾಗೆ ಮಡ್ಗಾರ್ಡ್ ಕೂಡ ಅಷ್ಟೇ. ರಿಯರ್ ಸೈಡಲ್ಲಿ ನಿಮಗೆ ಸಸ್ಪೆನ್ಷನ್ಗೆ ಸಿಡಿಬಾರ್ದು ಅಂದ್ಬಿಟ್ಟು, ಸೊ ಏನಾನ ಮಡ್ಗಿಡ್ಡು ಹೋದಾಗ ಮಳೆಗಾಲದಲ್ಲಿ ಸೊ ಅದು ನಿಮಗೆ ಯೂಸ್ ಆಗುತ್ತೆ. ಸೊ ಓವರಾಲ್ ನಿಮಗೆ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಲುಕ್ ಇದೆ ಅಂತ. ರಿಯರಲ್ಲಿ ಗ್ರಾಬ್ ಹ್ಯಾಂಡ್ಲು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಓವರಾಲ್ ಸೀಟ್ ನೋಡಿದ್ರೆ ಸೀಟ್ ಕಂಫರ್ಟು ಅಷ್ಟೇ ತುಂಬ ಸಾಫ್ಟಾಗಿ ಚೆನ್ನಾಗಿದೆ. ಸೊ ಫ್ರಂಟ್ ರೈಡರ್ಗೆ ತುಂಬ ಒತ್ತು ಕೊಟ್ಟಿರೋ ಥರ ರೀತಿ ಇದೆ, ಯಾಕಂದರೆ ತುಂಬ ವೈಡಾಗಿದೆ ಸೀಟ್ನ. ಸೊ ಲಾಂಗ್ ಡ್ರೈವ್ ಏನಾರು ಹೋಗ್ತೀವಿ ಅಂದಾಗ ನಿಮ್ಗೆ ಅಷ್ಟೊಂದು ಡಿಸ್ಕಂಫರ್ಟ್ ಏನೂ ಆಗೋದಿಲ್ಲ. ಸೊ ಇದೆಲ್ಲ ಒಂದು ಒಳ್ಳೆ ಯೂಸ್ ಅಂತ ಹೇಳ್ಬೋದು. ಸೊ ಕೀ ನೋಡ್ತಾ ಇರ್ಬೋದು ನಿಮ್ಗೆ ಯಾವ ರೀತಿ ಕೊಟ್ಟಿದ್ದಾರೆ ಅಂತ. ಇದು ಬಂದು ನಿಮ್ಮ ಟ್ರಯಂಫ್ ಕಡೆಯಿಂದ ಈ ಇಮೊಬಲೈಸರ್ ಕೀ ಅಂತ ಹೇಳ್ತಾರೆ. ಸೊ ಇದ್ರಲ್ಲಿ ಏನಾಗುತ್ತೆ ಅಂದರೆ ಚಿಪ್ ಸೆನ್ಸರ್ ಇರುತ್ತೆ. ಸೊ ಇದರಲ್ಲಿ ನಿಮಗೆ ಗಾಡೀಲಿ ಇದೊಂದು ರೆಡ್ ಲೈಟ್ ಬ್ಲಿಂಕ್ ಆಗ್ತಾ ಇರುತ್ತೆ. ಸೊ ನಿಮ್ಗೆ ಏನಾಗುತ್ತೆ, ಕೀದು ಮತ್ತು ಇದ್ರದ್ದು ಗಾಡಿದು ಮ್ಯಾಚ್ ಆದರೆ ಮಾತ್ರ, ಸೆನ್ಸಾರ್ ಮ್ಯಾಚ್ ಆದರೆ ಮಾತ್ರ ಗಾಡಿ ಸ್ಟಾರ್ಟ್ ಆಗೋದು. ಸೊ ನೀವು ಬೇರೆ ಹೊರಗಡೆ ಏನಾರ ಡೂಪ್ಲಿಕೇಟ್ ಕೀ ಮಾಡಿಸಿ ನಾವು ಗಾಡಿ ಸ್ಟಾರ್ಟ್ ಮಾಡ್ತೀವಿ ಅಂದರೆ ಅದೆಲ್ಲ ಆಗದಿರೋ ಕೆಲಸ. ಯಾಕಂದರೆ ಟ್ರಯಂಫ್ ಕಡೆಯಿಂದಲೇ ನೀವು ಒರಿಜಿನಲ್ ಶೋರೂಮ್ಗೆ ಹೋಗಿ ನೀವು ಚೇಂಜ್ ಮಾಡ್ಕೋಬೋದು. ಓವರಾಲ್ ನಿಮಗೆ ಸ್ಪೀಡೋಮೀಟ್ರಿಗೆ ಬರೋದಾದ್ರೆ ನಿಮಗೆ ಅನಲಾಗ್ ಸ್ಪೀಡೋಮೀಟ್ರ್ ಬರುತ್ತೆ. ವಿತ್ ನಿಮಗೆ ಗೇರ್ ಶಿಫ್ಟ್ ಇಂಡಿಕೇಟರ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಹಾಗೆ ನಿಮಗೆ ಏನು RPM metre ಬರುತ್ತಲ್ಲ, ಸೊ ಅದೆಲ್ಲ ನಿಮಗೆ ಸೆಮಿ ಡಿಜಿಟಲ್ ಆಗಿರೋದ್ರಿಂದ RPM metre ಕೂಡ ನಿಮಗೆ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮಗೆ ಸೈಡ್ ಸ್ಟ್ಯಾಂಡ್ ಡಿಸ್ಪ್ಲೇ ಹಾಗೆ ಫ್ಯೂಲ್ ಇಂಡಿಕೇಷನ್ ಡಿಸ್ಪ್ಲೇ ಎಲ್ಲ ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಓವರಾಲ್ ನಿಮಗೆ ಸೆಮಿ ಡಿಜಿಟಲಲ್ಲಿ ವಿತ್ ಓಡೋಮೀಟ್ರು, ರೀಡಿಂಗು ಅವೆಲ್ಲ ಇಲ್ಲೇ ಬರುತ್ತೆ. ವಿತ್ ನಿಮ್ಗೆ ಟ್ರಿಪ್ 1, ಟ್ರಿಪ್ 2 ಮತ್ತು ಫ್ಯೂಲ್ದು ಏನು ರೇಂಜ್ ಬೇಕು ಅದರದ್ದೆಲ್ಲ ಡಿಸ್ಪ್ಲೇ ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಸೆಟ್ ಕೂಡ ಏನಾದರೂ ನೀವು ಮಾಡ್ಕೋಬೋದು ಅಂದರೆ ಮಾಡ್ಕೋಬೋದು. ಓವರಾಲ್ ಬಟನ್ಸ್ಗಳು ನೋಡ್ತಾ ಇರ್ಬೋದು, ಫಿಟ್ ಆ್ಯಂಡ್ ಫೈನಾಗಿ ತುಂಬ ಚೆನ್ನಾಗಿದೆ. So kill switch, hazard switch button, ಹಾಗೆ ಸ್ಟಾರ್ಟ್ ಬಟನ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ. ವಿತ್ ನಿಮಗೆ ಹೆಡ್ಲೈಟ್ದು ಲೋ ಬೀಮ್ದು ಹೈ ಬೀಮ್ ಬಟನು, ಹಾಗೆ ನಿಮಗೆ ಏನು ಈ ಡಿಜಿಟಲ್ ಕ್ಲಸ್ಟರ್ದು ಯೂಸ್ ಮಾಡ್ಬೋದಲ್ಲ, ಅದ್ರ ಬಟನ್ ಕೂಡ ಇಲ್ಲೇ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ವಿತ್ ನಿಮಗೆ ಇಂಡಿಕೇಟರ್ ಬಟನ್ ಕೂಡ ಇಲ್ಲೇ ಬರುತ್ತೆ, ವಿತ್ ಹಾರನ್ ಬಟನು ಹಾಗೆ ಹೆಡ್ಲೈಟ್ ಪಾಸ್ ಬಟನ್ ಬರುತ್ತೆ. ವಿತ್ ನಿಮಗೆ ಕ್ಲಚ್ಚು ಮತ್ತು ಬ್ರೇಕ್ ಲಿವರು ನಿಮ್ಗೆ ಅಡ್ಜಸ್ಟಬಲ್ ಬರುತ್ತೆ. ಸೊ ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಸೊ ನೋಡ್ತಾ ಇರ್ಬೋದು, ನಿಮಗೆ ಯಾವ ಯಾವ ತಕ್ಕನಾಗಿ ನಿಮಗೆ ಆಟೋಮೆಟಿಕ್ಕಾಗಿ ಅಡ್ಜಸ್ಟ್ ಮ್ಯಾನ್ಯಲಾಗಿ ಅಡ್ಜಸ್ಟ್ ಮಾಡ್ಕೋಬೋದು. ಸೊ ಅದೆಲ್ಲ ನಿಮ್ಗೆ ಒಳ್ಳೆ ಯೂಸ್ಫುಲ್ ಅಂತ ಹೇಳ್ಬೋದು. ವಿತ್ ಮಿರರ್ ಕೂಡ ಅಷ್ಟೇ, ನಿಮಗೆ ಕಂಪ್ನಿ ಕಡೆಯಿಂದನೇ ಪ್ಲೇಸ್ಮೆಂಟ್ ಬರೋದ್ರಿಂದ ತುಂಬ ಚೆನ್ನಾಗಿದೆ. ಯಾಕಂದರೆ ನಿಮಗೆ ಸೈಡಲ್ಲಿ ವ್ಯೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ವೀಕ್ಷಕರೇ, Triumph Speed 400 drive review ಯಾವ ರೀತಿ ಇದೆ ಅಂತ ತೋರಿಸ್ಕೊಡ್ತಾ ಹೋಗ್ತೀನಿ, ನೋಡ್ತಾ ಹೋಗೋಣ ಬನ್ನಿ. ಕ್ರೇಜಿ ಗುರು, ಏನಿಲ್ಲ, ಸಖತ್ತಾಗಿ ಬರುತ್ತೆ ಗಾಡಿ ಮಾತ್ರ. ಫುಲ್ ಅಂತೂ ಇನಿಷಿಯಲ್ ಫುಲ್ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಪಿಕಪ್ ತಗೋತಾ ಇದೆ ಅಂದರೆ ಗಾಡಿ ಸಖತ್ತಾಗಿ ಎತ್ಕೋತಾ ಇದೆ ಗಾಡಿ ಮಾತ್ರ. ನೀವು ಒಂದು ಎಕ್ಸ್ಲೀಟ್ರು ನೀವು ಗೇರ್ ಹಾಕಿ ಥ್ರಾಟಲ್ ಓಪನ್ ಮಾಡಿದ ತಕ್ಷಣ ಗಾಡಿ ಫುಲ್ ತೊಗೊಳುತ್ತಲ್ಲ, ಫುಲ್ಗೆ ನೀವೇ ಹಿಂದಕ್ಕೆ ಹೋಗ್ತೀರಾ, ಆ ರೀತಿ ಫುಲ್ ತಗೋತಾ ಇದೆ. ಒಂದು ಈ ಬಜೆಟಲ್ಲಿ ಗಾಡಿ ಯಾರಿಗುರು ಸಖತ್ತಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ನಿಮಗೆ ಹ್ಯಾಂಡ್ಲಿಂಗು ಅಷ್ಟೇ ತುಂಬ ಸಖತ್ತಾಗಿ ಬರುತ್ತೆ. ವಿತ್ ನಿಮಗೆ ಸೈಡು ಟರ್ನಿಂಗ್ ರೇಡಿಯಸ್ ಕೂಡ ಅಷ್ಟೊಂದೇನು ನಿಮಗೆ ಇದಾಗೋದಿಲ್ಲ. ಸೊ ಆರಾಮಾಗಿ ನೋಡ್ತಾ ಇರ್ಬೋದು. ವಿತ್ ಸಸ್ಪೆನ್ಷನು ಅಷ್ಟೇ, ನಿಮಗೆ ಹೋಗ್ತಾ ಇರೋದ್ರಿಂದ ಸಸ್ಪೆನ್ಷನು ಸಖತ್ತಾಗಿ ಇದಾಗುತ್ತೆ. ನೀವೇನೋ ಹಂಪ್ಸ್ ಗಿಮ್ಸು ಸ್ಮಾಲ್ ಪಾಟ್ವಾಲ್ಸ್ಗಳಲ್ಲಿ ಎಲ್ಲ ಬಿಟ್ಟಾದಾಗ ಅಷ್ಟೊಂದೇನು ಇದು ಅನ್ಸೋದಿಲ್ಲ, ಬಿಡ್ತಾ ಇದ್ದೀವಿ ನಾವು ಗಾಡಿನ ಅಂತ ಅನ್ಸೋದಿಲ್ಲ. 100 ನೋಡೋಣ ರೀ. ಕ್ರೇಜಿ ಗುರು, ಸಕ್ಕತ್ತಾಗಿ ಬರ್ತದೆ. ಮತ್ತು ಬ್ರೇಕಿಂಗ್ ಹ್ಯಾಂಡ್ಲಿಂಗ್ ಕೂಡ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಬ್ರೇಕಿಂಗ್ ಹ್ಯಾಂಡ್ಲಿಂಗ್ ಆಗ್ತಾ ಇದೆ ಅಂತ. ತುಂಬ ಸಖತ್ತಾಗಿ ಹಿಡಿಯುತ್ತೆ ಬ್ರೇಕು ಕೂಡ. ಸೊ ಓವರಾಲ್ ನೀವು ಟರ್ನಿಂಗ್ ನೋಡ್ತಾ ಇರ್ಬೋದು, ನಿಮ್ಗೆ ಯಾವ ರೀತಿ ಬೇಕೋ ನಮ್ಗೆ ಆ ರೀತಿ ಇದು ಮಾಡ್ಕೋಬೋದು. ಸೊ ವೀಕ್ಷಕರೇ, ಇಷ್ಟ ಆಗಿತ್ತು Triumph Speed 400ನ ಡ್ರೈವ್ ರಿವ್ಯೂ ಮತ್ತು ಓವರ್ ವ್ಯೂ ರಿವ್ಯೂ. ನೀವೇ ನೋಡ್ತಿದ್ದೀರಲ್ಲ ಗಾಡಿ ಡ್ರೈವ್ ರಿವ್ಯೂ ತೋರ್ಸೋಕು ಇನಿಷಿಯಲಿ ಪಿಕಪ್ಪು ಮತ್ತು ಮಿಡ್ ಗೇರ್ಗಳಲ್ಲಿ ಪುಲ್ ತೊಗೊಳ್ಳೋ ರೀತಿ ಆಗಿರ್ಬೋದು, ಅದು ಫೀಲ್ ಕೊಡೋದು ರೀತಿ ಆಗಿರ್ಬೋದು, ತುಂಬ ಸಖತ್ತಾಗಿದೆ. ಒಂದೊಳ್ಳೆ ಮಿಡ್ ರೇಂಜು ಯಾರ್ಯಾರು ನೋಡ್ತಾ ಇದ್ದೀರಾ, ಒಂದೊಳ್ಳೆ 3 to 3.5 ಲ್ಯಾಕ್ಸಲ್ಲಿ ವಿತ್ ಲೋ ಬಜೆಟಲ್ಲಿ ಒಂದು 400 cc ಅಂದರೆ ಅವ್ರಿಗೆಲ್ಲ ಒಂದೊಳ್ಳೆ ಬೆಸ್ಟ್ ಬೈ ಅಂತಲೇ ಹೇಳ್ಬೋದು. ಸೊ ಟ್ರಯಂಪು ಸರ್ವೀಸ್ದು ಅಂತ ಕೆಲವೊಬ್ಬರು ಯೋಚನೆ ಮಾಡ್ಕೋಬೋದು, ಬಟ್ ಸರ್ವೀಸು ನಿಮಗೆ ಫಸ್ಟು 1000 ಕಿಲೋಮೀಟ್ರಿಗೆ ಫಸ್ಟ್ ಸರ್ವಿಸ್ ಬಿಟ್ಟರೆ ನೆಕ್ಸ್ಟ್ ನಿಮಗೆ 15,000 ಕಿಲೋಮೀಟ್ರಿಗೆ ಸೆಕೆಂಡ್ ಸರ್ವಿಸ್ ಇರುತ್ತೆ. ಸೊ ಹಾಗಾಗಿ ನೀವು ಸರ್ವಿಸ್ಗೆ ಹೋಗೋ ಅವಶ್ಯಕತೆಯೇ ಇರೋದಿಲ್ಲ. ನೀವು ಆಲ್ಮೋಸ್ಟ್ ಅಲ್ಲಿ ಒಂದು 6 ಮಂತ್ಸ್ ಇಲ್ಲ 1 ಇಯರ್ಗೂ ಆದರೂ ಕೆಲವರು ಓಡಿಸೋ ಈ ಚಾನ್ಸಸ್ ಇರುತ್ತೆ. ಸೊ ಅವ್ರಿಗೆಲ್ಲ ಒಂದು ಒಳ್ಳೆ ಬೆಸ್ಟ್ ಬೈ ಅಂತಲೇ ಹೇಳ್ಬೋದು. ಇಷ್ಟು ಹೇಳ್ತಾ ವೀಡಿಯೋನಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವೀಡಿಯೋ ಸಿಗೋಣ. Thank you for watching.